ಉತ್ತರ ದಿಕ್ಕಿನ ಮನೆ, 40 ಅಡಿ ರಸ್ತೆ ಪ್ರವೇಶ ಮನೆ. ಈ ಬಿಲ್ಡರ್ ಬೇರೆಡೆ ನಿರ್ಮಾಣ ಆರಂಭಿಸಿದ್ದು, ತುರ್ತಾಗಿ ಹಣದ ಅಗತ್ಯವಿದೆ. ಕಡಿಮೆ ದರಕ್ಕೆ ಮಾರಾಟ ಮಾಡುವ ಬಿಲ್ಡರ್ ಬೇಕಾದರೆ ಕಡಿಮೆ ಮಾಡುತ್ತಾನೆ. ಕಡಿಮೆ ದರದಲ್ಲಿ ಮನೆ ಖರೀದಿಸಲು ಬಯಸುವವರಿಗೆ ಇದೊಂದು ಉತ್ತಮ ಅವಕಾಶ ಎಂದೇ ಹೇಳಬಹುದು. 2 BHK ಅತ್ಯಂತ ಕಡಿಮೆ ಬಜೆಟ್ ಮನೆ ಮಾರಾಟಕ್ಕಿದೆ. ಉತ್ತಮ ಗುಣಮಟ್ಟದೊಂದಿಗೆ ಮನೆಗೆ 100% ಸ್ಪಷ್ಟ ಶೀರ್ಷಿಕೆಯನ್ನು ನೀಡಲಾಗಿದೆ. ಮತ್ತು ಎಲ್ಲವನ್ನೂ ನೋಡಿದ ನಂತರ ಅವರು ಅದನ್ನು ವಾಸ್ತು ಪ್ರಕಾರ ನಿರ್ಮಿಸಿದರು. ನೀವು ಬಯಸಿದ ಮೇಲೆ ನೀವು ಸುಮಾರು 100% ಬ್ಯಾಂಕ್ ಸಾಲವನ್ನು ಪಡೆಯಬಹುದು. ಈ ಮನೆಯಲ್ಲಿ ಬಹಳ ದೊಡ್ಡ ಪಾರ್ಟಿ ಸ್ಥಳವಿದೆ. ಆ ಪಾರ್ಕಿಂಗ್ ಸ್ಥಳದಲ್ಲಿ ಒಂದು ಕಾರು ಮತ್ತು 2 ಬೈಕುಗಳು ಹೊಂದಿಕೊಳ್ಳುತ್ತವೆ. ಇದರ ಬಗ್ಗೆ ಸಂಪೂರ್ಣ ವಿವರಗಳು ನಮ್ಮ ವೆಬ್ಸೈಟ್ನಲ್ಲಿ ಲಭ್ಯವಿದೆ. ನಮ್ಮ ವೆಬ್ಸೈಟ್ ಲಿಂಕ್ ಅನ್ನು ವಿವರಣೆಯಲ್ಲಿ ಮತ್ತು ಕಾಮೆಂಟ್ ವಿಭಾಗದಲ್ಲಿ ನೋಡಿ. ಹಾಗೆಯೇ ನಮ್ಮ ಯಾವುದೇ ಚಾನಲ್ಗಳು ಚಂದಾದಾರರಾಗಿಲ್ಲದಿದ್ದರೆ ಈಗ ಚಂದಾದಾರರಾಗಿ ಇಲ್ಲಿ ಕ್ಲಿಕ್ ಮಾಡಿ ಮತ್ತು ಅಧಿಸೂಚನೆಯನ್ನು ಸಕ್ರಿಯಗೊಳಿಸಿ. ನಾನು ಮಾಡುವ ಪ್ರತಿಯೊಂದು ವಿಡಿಯೋ ಅಧಿಸೂಚನೆಯ ಮೂಲಕ ಬರುತ್ತದೆ. ಈ ಮನೆಯು ಈಜುಕೊಳ ಮತ್ತು ಮನೆಯ ಮುಂದೆ 40 ಅಡಿ ರಸ್ತೆ ಮತ್ತು ಮಕ್ಕಳ ಉದ್ಯಾನದ ಪ್ರದೇಶ ಮತ್ತು ಮನೆಯಲ್ಲಿ ಶಾಲೆಯೊಂದಿಗೆ ಉತ್ತಮವಾದ ಗೇಟೆಡ್ ಸಮುದಾಯದಲ್ಲಿದೆ. ಮನೆಯ ಸುತ್ತಲೂ ಅನೇಕ ಮನೆಗಳಿವೆ. ಒಟ್ಟು ಮನೆ ಒಳಗೊಂಡಿದೆ ಲಗತ್ತಿಸಲಾದ ವಾಶ್ರೂಮ್ನೊಂದಿಗೆ ಮಾಸ್ಟರ್ ಬೆಡ್ರೂಮ್, ಮಕ್ಕಳ ಮಲಗುವ ಕೋಣೆ, ಸಾಮಾನ್ಯ ಸ್ನಾನಗೃಹ, ತೆರೆದ ಅಡುಗೆಮನೆ, ಪೂಜಾ ಕೊಠಡಿ, ಊಟದ ಕೋಣೆ. ಇದು ನಿಮಗೆ ತುಂಬಾ ಕಡಿಮೆ ದರದಲ್ಲಿ ಬರುತ್ತಿದ್ದರೂ ನಾನು ಅದನ್ನು ನಿಮಗಾಗಿ ಇನ್ನೂ ಕಡಿಮೆ ದರದಲ್ಲಿ ತರುತ್ತೇನೆ. ಆದರೆ ಈ ಅವಕಾಶವನ್ನು ಕಳೆದುಕೊಳ್ಳಬೇಡಿ. ಮನೆಯಲ್ಲಿ ದೊಡ್ಡ ಹಾಲ್ ಇದೆ ಮತ್ತು ಡೈನಿಂಗ್ ಹಾಲ್ ಕೂಡ ತುಂಬಾ ದೊಡ್ಡದಾಗಿದೆ. ಇದಲ್ಲದೆ ಪ್ರತ್ಯೇಕ ಪೂಜಾ ಮಂದಿರವನ್ನೂ ಕಲ್ಪಿಸಲಾಗಿತ್ತು. ಹಾಗಾದ್ರೆ ಇವತ್ತು ನಾನು ನಿಮಗಾಗಿ ತಂದಿರುವ ಮನೆ ಇದು. ಇಂತಹ ಕಡಿಮೆ ದರದಲ್ಲಿ ಮನೆ ತಂದರೆ ದಯವಿಟ್ಟು ನಮಗೆ ಬೆಂಬಲ ನೀಡಿ. ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು ಸ್ನೇಹಿತರೆ. ಮನೆಯ ಬಗ್ಗೆ ಸಂಪೂರ್ಣ ವಿವರಗಳು ನಮ್ಮ ವೆಬ್ಸೈಟ್ನಲ್ಲಿ ಲಭ್ಯವಿದೆ. ವೆಬ್ಸೈಟ್ ಲಿಂಕ್ ಅಡಿಯಲ್ಲಿ ವಿವರಣೆಯಲ್ಲಿ ಶಿಸ್ತು ನೋಡಿ. ನಮ್ಮ ಫೋನ್ ಸಂಖ್ಯೆಯೂ ವೆಬ್ಸೈಟ್ನಲ್ಲಿದೆ.